ಅಷ್ಟೇ ಅಲ್ಲ, ನಿಮಗೆ ಇನ್ನೊಂದು ನೋಡಿ ಕತೆ, ಭಾಗವತದ ತುಂಬಾ ಕತೆಗಳವು. ಶೃಂಗಿ ಶಾಪ ಕೊಟ್ಟ, ಶಮೀಕರು ಶೃಂಗಿಯನ್ನ ಬೈದ್ರೆ ವಿನಃ ನಾನು ವಿಶಾಪ ಕೊಡ್ತೇನೆ, ಅವಂಗ ಹಾವು ಕಡಿದ್ರೆ ಕಡಿಲಿ, ಎರಡು ದಿವಸ ಬಿಟ್ಟು ಬದುಕ್ಲಿ, ಮಗನಿಗೆ ಈ ಕೆಪಾಸಿಟಿ ಅಂದ್ರೆ ಅಪ್ಪನಿಗೆ ಅಂತ ಕೊಡ್ಲಿಲ್ಲ ಅವರು. ಯಾಕೆ ಕೊಡ್ಲಿಲ್ಲ? ಅವ್ರಿಗೆ ಗೊತ್ತು, ದೇವರ ಇಚ್ಛೆ ಗೊತ್ತು, ಇವನು ರಕ್ಷಣೆ ಆಗ್ಬೇಕು. ಹೇಗೆ ರಕ್ಷಣೆ ಆಗ್ಬೇಕು? ಭಗವಂತನ ನಾಮಸ್ಮರಣೆಯೊಂದಿಗೆ ರಕ್ಷಣೆ ಆಗ್ಬೇಕು, ಭಗವಂತನ ಕಥೆ ಕೇಳಿ ಇವನು ರಕ್ಷಣೆ ಆಗ್ಬೇಕು. ಹಾಗಾಗಿ ಪರೀಕ್ಷಿತ್ ಮಹಾರಾಜನಿಗೆ ಇಂಥ ಶಾಪ ಬಂದಾಗ ಪುರಾಣ ಕೇಳಿ ಕೂತ ಪುರಾಣದ ಆಚಾರ್ಯ ಹೇಳ್ದ, ಆಚಾರ್ಯ ನಂಗೆ ಏಳು ದಿನಕ್ಕೆ ಸಾವು ಬರುತ್ತೆ, ಶಾಪ ಬಂದಿದೆ ಅಂತ ಹೆದರ್ಕೊಂಡು ನಾನು ಪುರಾಣ ಕೇಳ್ತಿಲ್ಲ ಅಂತಾನೆ. ಶಾಪಕ್ಕೆ ಹೆದರಿ ಪುರಾಣ ಕೇಳ್ತಿಲ್ಲ, ಪಾಪಕ್ಕೆ ಹೆದರಿ ಕೂತಿದ್ದೇನೆ ಅಂತ. ಬ್ರಾಹ್ಮಣರಿಗೆ ಮಾಡಿದ ಪಾಪ ಇದೆಯಲ್ಲ, ಇದು ನನ್ ಶಾಪ ನನ್ನ ಏನ್ ಮಾಡತ್ರಿ? ಹಾವು ಕಡಿದ್ರಟ್ಟು ಕಡಿದೇ ಇದ್ರಟ್ಟು, ಇವಾಗಿಲ್ದೇ ಇನ್ನೊಂದು ವಾರ ಬಿಟ್ಕೊಂಡು ಈ ವಾರ ಏಳು ದಿನ ಬಿಟ್ಟಾದ್ರೂ ಮುಂದಿನ ಏಳು ದಿನಕ್ಕಾದ್ರೂ ಸಾಯ್ತೀರಿ. ಸಾಯೋದು ನಿಶ್ಚಿತ. ಹಾಗಾದ್ರೆ ನಾ ಇದಕ್ಕೋಸ್ಕರ ಇಲ್ಲ, ನಾನು ಯಾಕೆ ಕೂತಿದ್ದೀನಿ ಅಂದ್ರೆ ಬ್ರಾಹ್ಮಣರಿಗೆ ಮಾಡಿದ ಅವಮಾನ, ಆ ಪಾಪ ಜನ್ಮ ಜನ್ಮಾಂತರಕ್ಕೆ ನನ್ನ ಹಿಂದೆ ಬರಬಾರದು. ಈ ಪಾಪವನ್ನ ಕಳೆದುಕೊಳ್ಳುವ ಸಲುವಾಗಿ ಭಗವಂತನ ನಾಮ ಸಂಕೀರ್ತನೆಯನ್ನ ಕೇಳಲಿಕ್ಕೆ ಕೂತಿದ್ದೇನೆ. ವಿನಃ ಶಾಪಕ್ಕೆ ಹೆದರಿ ಕೂತದ್ದಲ್ಲ, ಪಾಪಕ್ಕೆ ಹೆದರಿ ಕೂತದ್ದು ಅಂತಾರೆ. ಪಾಪ ಬಂದವನನ್ನ ರಕ್ಷಣೆ ಮಾಡುವಂತವ್ರು ಯಾರಿದ್ದಾರೆ? ಒಂದೇ ಒಂದು ಪರಮ ಪವಿತ್ರವಾದ ಭಗವಂತನ ನಾಮ. ನೀವು ಪಾಪ ಮಾಡಿದಿರಿ ಅಂದ್ರೆ ಅದಕ್ಕೆ ಪ್ರಾಯಶ್ಚಿತ್ತಾರ್ಥವಾಗಿ ನೂರಾರು ಕರ್ಮಗಳನ್ನ ಮಾಡಿದರೂ ಕೂಡ ಅವು ಯಾವ ಪ್ರಾಯಶ್ಚಿತ್ತ ಆಗಲ್ಲ, ನಿಮ್ಮನ್ನ ರಕ್ಷಣೆ ಮಾಡಲ್ಲ. ಸಕೃನ್ಮನ ಕೃಷ್ಣ ಪದಾರವಿಂದಯೋ ನಿವೇಶಿತಂ ತದ್ಗುಣರಾಗಿ ಯೈರ್ಯ ನತೇ ಯಮಂ ಪಾಶ ಭೃತಶ್ಚ ತದ್ಭಟಾನ್ ಸ್ವಪ್ನೇಪಿ ಪಶ್ಯಂತಿ ಚೀರ್ಣ ನಿಷ್ಕೃತ. ಆವ ಧೀರ ಸಲಹಿದ ಫಲ್ಗುಣನ್ನ, ಆವ ಭಟ ಸಾಕಿದ ಉಗ್ರಸೇನನನ್ನ, ಆವ ರಾಯ ನಾರಿಯರ ಬಿಡಿಸಿದನು, ಆವ ಜಾತಿ ಸಾಕಿತು ಅಜಾಮಿಳನ್ನ. ಅವನ ಜಾತಿ ಅವನನ್ನು ಸಾಕಿದ್ದಲ್ಲ, ಜಾತಿಯಿಂದ ಭ್ರಷ್ಟನಾದ ಅವನನ್ನ ಸಾಕಿದ್ದು ಕಡೇಲನ್ನಲ್ಲ. ನಾರಾಯಣ ಐತಿ ಜಗದ ಜಗಾದ ಚತುರಕ್ಷರಂ. ಅವನ ಕಡೆಗಾಲದಲ್ಲಿ ಅವನ ನಾಲ್ಗೆಲ್ ಬಂತಲ್ಲ ಕರಿ ಮಣಿ, ಯಾವುದದು? ನಾರಾಯಣ. ಅದ ಅವನನ್ನ ಸಾಕಿದ್ದೇ ವಿನಃ ಅವನ ಜಾತಿ ಬ್ರಾಹ್ಮಣರೆಲ್ಲ ಅಸೋಸಿಯೇಷನ್ ಮಾಡ್ಕೊಂಡ್ರು, ಹೋಮ ಗಿಮ ಮಾಡಿಸಿ ನಿಮ್ಮನ್ನ ರಕ್ಷಣೆ ಮಾಡ್ತೀನಿ ಬರ್ಲಿ, ಯಾವ ಜಾತಿನೂ ಅಲ್ಲ, ದೇವರ ನಾಮ. ಆವಾವನಾವನೋ ನೋವು ಕಳೆದು ಬಕುತಾವಳಿಗೆ ವೇಗ ಕೈವಲ್ಯವ ಪಾಲಿಪ. ಆವನಾವನೋ ಜೋರ್ ಮಾಡಿ, ಯಾರೋ ಯಾರಿದ್ದಾರೋ? ವಿಜಯದಾಸರು ಕೇಳ್ತಾರೆ, ಏನಾಯ್ತು ಸ್ವಾಮಿ? ಅಲ್ಲ, ಆ ಗಜೇಂದ್ರ ನೀರಲ್ಲಿ ಬಿದ್ದು ಒದ್ದಾಡುವಾಗ ಯಾರೋ ಯಾರು ಬಂದ್ರೋ, ಎಷ್ಟು ಕೂಗುದ, ಒಂದು ಸಾವಿರ ವರ್ಷ ಕಡಿತಾ ಇದೆ. ಅದೇನ್ ಮೆತ್ತ ಕಡಿತಿರ್ಲಿಲ್ಲ ರೀ, ಕೆಲವು ಮೆತ್ತ ಹಿಡ್ಕೊಂಡ ಮೆತ್ತಗಲ್ಲ, ಚೆನ್ನಾಗಿ ಕಡಿತಿತ್ತು, ಇಡೀ ಸರೋವರ ರಕ್ತಮಯ ಆಗಿದೆಯಂತ.
ಏನ್ ಕಥೆ ಗೊತ್ತಾ? ಎಲ್ಲಾರು ನೀವು ಕೇಳಿದಿರಾ ಮೊಸಳೆ ಒಂದು ಆನೆನ್ ತಿಂದ್ಬಿಡ್ತು ಅಂತ? ತಿನ್ನಕ್ಕಾಗಲ್ಲ, ಅದು ತಿನ್ಲಿಕ್ಕೆ ಅಂತ ಹಿಡ್ದಿಲ್ಲ, ಉದ್ಧಾರ ಆಗ್ಲಿಕ್ಕೆ ಅಂತಾನೆ ಹಿಡ್ದಿದೆ. ಇನ್ನೊಂದು ತಿನ್ಬೇಕು ಅಂತಿದ್ರೆ ಒಂದು ವಾರ ನೋಡತ್ತಪ್ಪ. ಸುಮ್ಮನೆ ನಿಮ್ಗೆ ಹೇಳ್ತೀನಿ, ಊಟಕ್ಕೆ ಬಡಿಸುವಾಗ ಆಂಬಡೆ ಅಂತ ಒಂದು ದಪ್ಪ ಕಲ್ಲು ಹಾಕ್ಬಿಡುತ್ತೆ. ಸೇಮ್ ಇದೇ ಒಂದು ಕಲ್ಲು ಹಾಕಿದ್ರು, ಬಾಯಿ ದಬ್ಬಂದ್ ಹಶು ಏನಾರ ಬಂದ್ರು ಸಾಕು ಬಗ್ಗಂತ ಹಾಕ. ಎರಡು ನಿಮಿಷ ಕಡಿತೀರಿ, ಗೊತ್ತಾಗತ್ತೆ, ಬಿಟ್ಬಿಡ್ತೀರಾ ಇಲ್ಲ? ಊಟ ಆಗೋರ್ಗು ಅದನ್ನೇ ಕಡ್ಕೊಂಡು ಕೂತಿರ್ತೀರಾ? ಬಡಿಸ್ದವ್ರಿಗೂ ಬೈತೀರಾ ಇಲ್ಲ? ಇವರಿಗೆ ಬಾಯೊಳಗೆ ಬರಲ್ಲ ಅಂದ್ಮೇಲೆ ಅಟ್ಲೀಸ್ಟ್ ಒಂದು ವರ್ಷಕ್ಕಾದ್ರೂ ಬಿಡ್ಬೇಕಾ ಬೇಡ? ಬರೀ ನೋಡಿ ಕಥೆ ಇನ್ನೂ ಏನ್ ಚೆನ್ನಾಗಿದೆ ಅಂದ್ರೆ, ಅವನು ಇದು ಸಿಗುತ್ತಿಲ್ಲ, ಹೊಟ್ಟೆ ಹಸಿತಾ ಇದೆ, ಬೇರೆ ತಿನ್ಕೊಂಡ್ ಬಂದು ನೋಡ್ತೀನಿ ಅಂತಾನೂ ಹೋಗಿಲ್ಲ. ಎಡ ಬಿಡದೆ ಭಗವಂತನ ಭಕ್ತನಾದ ಗಜೇಂದ್ರನ ಕಾಲನ್ನ ಉಪವಾಸದಲ್ಲಿ ಹಿಡ್ಕೊಂಡಿದ್ದಾನೆ. ಮೊಸಳೆ ಎಲ್ಲ ತಿನ್ನಕ್ ಹೋಗಿತ್ತಾ? ಇಲ್ಲ, ಬರೀ ಉಪವಾಸ ಅಲ್ಲ, ಮಡೀಲ್ ಹಿಡ್ಕೊಂಡಿದೆ ಅಂತೆ ಭಕ್ತರ ಪಾದ. ಅದೇನ್ ಮಡಿ ಆಚಾರ್ಯ, ಪಟ್ಟೆ ಮಡಿನ ಒದ್ದೆ? ಒದ್ದೆನೂ ಅಲ್ಲ, ಪಟ್ಟೆನೂ ಅಲ್ಲ, ನೀರೊಳಗೆ ಮುಳುಗಿದೆ. ಸ್ನಾನ ಮಾಡ್ಕೊಂಬಂದ್ ಬ್ರಾಹ್ಮಣರನ್ನ ಮುಟ್ಟಿರೋದಲ್ಲ, ಸ್ನಾನ ಮಾಡ್ತಾ ಜಲದ ಒಳಗೆ ಕೂತು ಉಪವಾಸದಲ್ಲಿ ಕೂತು ಪಾದವನ್ನ ಗಟ್ಟಿಯಾಗಿ ಹಿಡಿದಿದೆ. ಅದಕ್ಕೆ ದೇವರು ಬಂದ ತಕ್ಷಣ ಅವನಿಗೆ ಮೊದಲು ಮೋಕ್ಷ ಕೊಟ್ಟ, ಅವನಿಗೆ ಆ ಜನ್ಮದಿಂದ ಬಿಡುಗಡೆ ಕೊಟ್ಟ. ಆವನಾವನು ನೋವ ಕಳೆದು ಬಕುತಾವಳಿ. ಇಬ್ರು ಭಕ್ತರು, ಸ್ತೋತ್ರ ಮಾಡಿದವನು ಭಕ್ತನೇ, ಪಾದ ಹಿಡಿದವನು ಭಕ್ತನೇ. ಸ್ತೋತ್ರ ಮಾಡಿದ ಗಜೇಂದ್ರನಾದರೂ ಉದ್ಧಾರ ಆಗಿದ ಮೊದಲು ಯಾರು? ಭಗವಂತ ಹೇಳ್ತಾನೆ, ನಾನು ಸ್ತೋತ್ರ ಮಾಡಕ್ ಬರಬೇಡಿ, ಮಾಡಿದ ಸ್ತೋತ್ರ ಹೇಳಲಿಕ್ಕೆ ಬರಲ್ಲ ನಿಮಗೆ. ವಾಯುಸ್ತುತಿ ಹೇಳುವ ಕೇಳಿದ್ರೆ ತಿರುಪಂಡಿತಾಚಾರ್ಯ ಯಾಕಾರು ಮಾಡದ್ನಪ್ಪ ಅಂತ ಅನ್ಕೊಳ್ಬೇಕು, ಅಷ್ಟು ಚೆನ್ನಾಗಿ ಹೇಳ್ತಿರ್ತೀರಿ. ಆದ್ರೆ ನೀವು ಸ್ತೋತ್ರ ಗೀತ್ರ ಮಾಡಬೇಡಿ, ಮಾಡೋರ್ನ ಕಂಡ್ರೆ ನಯ ವಿನಯದಿಂದ ನಡ್ರಿ, ಅವ್ರ ಪಾದಕ್ಕೆ ಒಂದು ಅಭಿವಂದನ ಮಾಡಿ ನಿಮ್ಮನ್ನ ಮೊದಲು ಉದ್ಧಾರ ಮಾಡ್ತೀನಿ ಅಂತ ತೋರಿಸ್ಲಿಕ್ಕೇನೋ ಎಂಬಂತೆ ಅವ ಮಾಡಿದ್ದಾನೆ.